ಆತ್ಮೀಯ ವಿದ್ಯಾರ್ಥಿಗಳೇ, Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಎಂಟನೇ ತರಗತಿಯ N M M S mental ability ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಅದಕ್ಕಿಂತಲೂ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಅನ್ನು ಬಟನ್ ಕೊಡಿ. ಈ ಪತ್ರಿಕೆಯಲ್ಲಿ ನಾವು ಒಂದರಿಂದ ಹದಿನಾರರ ಪ್ರಶ್ನೆಗಳನ್ನು ನೋಡೋಣ. ಮುಂದಿನ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮೊದಲನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಯಲ್ಲಿರುವ ಒಟ್ಟು ತ್ರಿಭುಜಗಳ ಸಂಖ್ಯೆಯು ಅಂದರೆ ಇಲ್ಲಿ ಕೆಳಗೆ ಕೊಟ್ಟಾರ options A six, B ten, C twelve ಮತ್ತು ಡಿ ಫೋರ್ಟೀನ್. ಈಗ ಎಷ್ಟಾಗುತ್ತೆ ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಚಿತ್ರದಲ್ಲಿ ಇರುವಂಥ ಲೆಕ್ಕವನ್ನ ಅಂದ್ರೆ ಇಲ್ಲಿ ಏನಂದಾರ, ತ್ರಿಭುಜಗಳು ಎಷ್ಟು ಬರ್ತಾವ ಅಂತ ಕೇಳ್ಯಾರ. ನೋಡೋಣ. ಇಲ್ಲಿ ನಾವು ಹಂಗೆ ಹಾಕೋ ತಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಮೇನ್ ತ್ರಿಭುಜಗಳು, ಆರು ಮೇನ್ ತ್ರಿಭುಜಗಳು. ಅದ್ರೊಳಗ ಇನ್ನು ಇಲ್ಲಿ ಇಲ್ಲಿ ನೋಡ್ರಿ, ಒಂದು, ಎರಡು ಪ್ಲಸ್ ಟು. ಇನ್ನ ಇಲ್ಲಿ ಬನ್ನಿ, ಒಂದು, ಎರಡು ಪ್ಲಸ್ ಟು. ಇಲ್ಲಿ ಬನ್ನಿ, ಒಂದು, ಎರಡು ಪ್ಲಸ್ ಟು ಅಂದ್ರೆ ಎಷ್ಟದು? ಟ್ವೆಲ್ವ್ ವಿದ್ಯಾರ್ಥಿಗಳೇ. ಇದನ್ನ ಬಿಟ್ಟು ನಾವು ಇನ್ನೊಂದು ಪದ್ಧತಿಯನ್ನ ನಾವಿಲ್ಲಿ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಅಡ್ಡಗೆರೆ ಬಂತಿಪ್ಪ ಅಂದ್ರ ಒಂದು ತ್ರಿಭುಜದೊಳಗ, ಅಂದ್ರೆ ಈ ರೀತಿ ಇದ್ದಂತ ತ್ರಿಭುಜದೊಳಗ ಇಲ್ಲಿ ಅಡ್ಡಗೆರೆ ಬಂತಂದ್ರ ಇಲ್ಲಿ ಮೂರು ತ್ರಿಭುಜಗಳು ಉಂಟಾಗ್ತಾವ. ಹಾಗಾದ್ರ ಏನಾಯ್ತು? ಇಲ್ಲಿ ಮೂರು, ಇಲ್ಲಿ ಅಡ್ಡಗೆರೆ ಬಂದಿದೆ, ಇಲ್ಲಿ ಮೂರು, ಇಲ್ಲಿ ಅಡ್ಡಗೆರೆ ಬಂದಿದೆ, ಇಲ್ಲಿ ಮೂರು, ಇಲ್ಲಿ ಅಡ್ಡಗೆರೆ ಬಂದಿದೆ, ಇಲ್ಲಿ ಮೂರು, ಮೂರು ಮೂರು ಆರು, ಆರು ಮೂರು ಒಂಬತ್ತು, ಒಂಬತ್ತು ಮೂರು ಎಷ್ಟಾಯ್ತು? ಹನ್ನೆರಡು. ವಿದ್ಯಾರ್ಥಿಗಳೇ, ಈಗ ಇದರಲ್ಲಿ ಆಪ್ಷನ್ಸ್ ಯಾವ್ದಾಕತಿ? ಸಿ. ಆಪ್ಷನ್ಸ್ ಸಿ ಅಂದರೆ ಆನ್ಸರು ಹನ್ನೆರಡು.
ಆತ್ಮೀಯ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ ನೋಡಿ. ಕೊಟ್ಟಿರುವ ಆಕೃತಿಯಲ್ಲಿ ಒಟ್ಟು ಪಂಚಭುಜಾಕೃತಿಗಳ ಸಂಖ್ಯೆಯು the total number of pentagons in the given figure is. ಇದರಲ್ಲಿ ಒಟ್ಟು ಎಷ್ಟು ಪಂಚಭುಜಾಕೃತಿಗಳು ಅದಾವ ಅನ್ನೋದನ್ನು ಈಗ ನಾವು ನೋಡೋಣ. ನೋಡಿ, ಒಂದು, ಎರಡು, ಮೂರು, ನಾಲ್ಕು ಇವು ಹೊರಗಿದ್ದಿತ್ತು. ಇನ್ನು ಇದ್ರೊಳಗಡೆ ಎಷ್ಟು ಅದಾವ ನೋಡಿ ವಿದ್ಯಾರ್ಥಿಗಳೇ, ಐದು ಅಂದರೆ ಇದು ಚೌಕೈದು, ಆರು, ಈಚೆ ಕಡೆದು ಏಳು, ಈ ಪಂಚಭುಜಾಕೃತಿ ಎಂಟು, ನಾಲ್ನೇ ಒಳಗಿದೆ ನೋಡಿ, ಏಳು ಆರು ಇದೆಯಲ್ಲ, ಅದರ ಮಧ್ಯೆ ಒಂದು ಉಂಟಾಗುತ್ತೆ, ಏಳು ಆರು, ಒಂಬತ್ತು, ಇನ್ನು ಐದು ಇದೆ ನೋಡು, ಐದು. ಆ ಐದರಲ್ಲಿನ ಒಂದು ಉಂಟಾಗುತ್ತೆ ವಿದ್ಯಾರ್ಥಿಗಳೇ, ಹತ್ತು. ಬನ್ನಿ ಈಗ ಮೂರನೇದು, ಕೆಳಗಿನವುಗಳಲ್ಲಿ ಎಂಟು ಅರ್ಧ ವೃತ್ತಗಳನ್ನು ಮಾತ್ರ ಹೊಂದಿರುವ ಚಿತ್ರ ಯಾವುದು? ನೋಡಿ, the figure having only eight semi circles in the following is. ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅದೊಂದು ಏಳು. ಇಲ್ಲಿ ನೋಡಿ ಈ ಅಡ್ಗೆರೆ ಅಚ್ಕೆ ಅಚ್ಕೆ ಎರಡು ಬರುತ್ತೆ, ಅಂದರೆ ಮೂರು ಗೆರೆ ಇದಾವ, ಆರು ಬರ್ತಾವ. ಇಲ್ಲಿ ನೋಡಿ ಒಂದು, ಎರಡು, ಮೂರು, ನಾಲ್ಕು, ಐದು, ಅದ್ರ ಮೇಗಿಂದ ಆರು, ನಾವು ಸಣ್ಣ ಎರಡು, ಏಳು, ಎಂಟು, ಏಳು, ಎಂಟು ಅಂದರೆ.
ವಿದ್ಯಾರ್ಥಿಗಳೇ, ಸೂಚನೆ ನೋಡ್ರಿ, ಪ್ರಶ್ನೆಗಳು ನಾಲ್ಕು ಮತ್ತು ಐದು. ಈ ಕೆಳಗಿನ ವೆನ್ ಚಿತ್ರಗಳು ಪ್ರಶ್ನೆಗಳಲ್ಲಿ ಕೊಟ್ಟಿರುವ ಮೂರು ವ್ಯಕ್ತಿ ಬಾರ್ ಸ್ಥಳಗಳಿರುವ ಸಂಬಂಧವನ್ನು ಸೂಚಿಸುತ್ತದೆ. ಅವುಗಳಲ್ಲಿ ಈ ಸಂಬಂಧವನ್ನು ಸರಿಯಾಗಿ ಸೂಚಿಸುವ ಚಿತ್ರವನ್ನು ಕೊಟ್ಟಿರುವ ಆಯ್ಕೆಗಳಿಂದ ಗುರುತಿಸಿ. ನೋಡಿ ವಿದ್ಯಾರ್ಥಿಗಳೇ, ಈ ಚಿತ್ರಗಳು ಇಲ್ಲಿವೆ. ಈ ಚಿತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೆಳಗಿವೆ. ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆಯನ್ನು ನೋಡಿ. Doctor A P J Abdul Kalam Bharat Ratna ಪುರಸ್ಕೃತರು, ಭಾರತದ ರಾಷ್ಟ್ರಪತಿಗಳು. Doctor A P J Abdul Kalam Bharat Ratna awardees, presidents of India. ಇದರೊಳಗೆ option A B C D ಕೊಟ್ಟಾರ, ಅದರಲ್ಲಿ ಯಾವುದು ಅನ್ನೋದನ್ನು ನಾವೀಗ ನೋಡೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಉತ್ತರವನ್ನು ನಾವು ನೋಡೋಣ. A P J Abdul Kalam ಒಬ್ಬ ವ್ಯಕ್ತಿ. A P J Abdul Kalam ಏನು ಒಬ್ಬ ವ್ಯಕ್ತಿ, ಮೇಯರ್ ಅಲ್ಲ. ಮತ್ತು ಭಾರತ ರತ್ನ ಪುರಸ್ಕೃತರು ಅಂದ್ರೆ ಭಾರತದೊಳಗ ಸಾಕಷ್ಟು ಜನ ಭಾರತ ರತ್ನ ಪುರಸ್ಕೃತರು ಅದಾರ. ಭಾರತದ ರಾಷ್ಟ್ರಪತಿಗಳು, ಭಾರತದ ರಾಷ್ಟ್ರಪತಿಗಳು ಕೂಡ ಭಾರತದೊಳಗ ಸಾಕಷ್ಟು ಜನ ಆಗಿ ಹೋಗ್ಯಾರ. ಹೊಳ್ಳಿ ಭಾರತ ರಾಷ್ಟ್ರಪತಿಗಳಿದ್ದವರು ಭಾರತ ರತ್ನ ಪುರಸ್ಕಾರಗಳನ್ನು ಕೂಡ ಪಡೆದುಕೊಂಡಾರ. ಆದ್ದರಿಂದ ಇಲ್ಲಿ ಆಪ್ಷನ್ ಬಿ ಆಗುತ್ತೆ ವಿದ್ಯಾರ್ಥಿಗಳೇ. ಹೇಗೆಂದ್ರೆ ಇದು ಭಾರತ ರತ್ನ ಪುರಸ್ಕೃತರು. ಭಾರತ ರತ್ನ ಪುರಸ್ಕೃತರು ಇವರು ರಾಷ್ಟ್ರಪತಿಗಳು. ನೋಡಿ, ಈ A P J Abdul Kalam ಅವರು ಅದಾರಲ್ಲ, ರಾಷ್ಟ್ರಪತಿಗಳು ಹೌದು, ಭಾರತ ರತ್ನ ಪುರಸ್ಕೃತರು ಕೂಡ ಹೌದು. ಇದೇನಪ್ಪಾ ಅಂದ್ರ ಎ ಪಿ ಜೆ, ಇವರು A P J Abdul Kalam ಅವರು. ಅಂದ್ರೆ option B is right answer.
Option D ಅಂದರೆ ಡಯಾಗ್ರಾಮ್ ಎ. ಡಯಾಗ್ರಾಮ್ ಏನಾಗಿದೆ? Diagram A, A diagram answer ಆಗಿದೆ. ವಿದ್ಯಾರ್ಥಿಗಳೇ, ಆರನೇ ಪ್ರಶ್ನೆ, ಕೊಟ್ಟಿರುವ ವೆನ್ ನಕ್ಷೆಯು ಪ್ರತಿನಿಧಿಸುವ ವಸ್ತುಗಳ ಸರಿಯಾದ ಸಮೂಹವು. ಈ ವೆನ್ ನಕ್ಷೆ ನೋಡ್ರಿ. The correct group of objects represented by the given Venn diagram is option A ಹೂಗಳು ಗುಲಾಬಿ ತಾವರೆ, ಆಪ್ಷನ್ ಬಿ ಸಮಾಂತರ ಚತುರ್ಭುಜ ಆಯತ ತ್ರಾಪಿಜ್ಯ, ಸೊನ್ನೆ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು, ವಿದ್ಯುತ್ ಶಕ್ತಿ ಪುಸ್ತಕ ಮತ್ತು ರಾಗಿ. ಈ ಚಿತ್ರದೊಳಗೆ ನೋಡ್ರಿ, ಆಪ್ಷನ್ ಎ ಏನಿದೆ? ಹೂಗಳು ಗುಲಾಬಿ ಮತ್ತು ತಾವರೆ ಇದೆ. ಅಂದ್ರೆ ಇವೆಲ್ಲ ಹೂಗಳ, ಇದು ಹೂನ ಹೂ ಅಂದ್ರೆ ಇದು ಆಯ್ತು ಅಂದ್ರ ಇದು ಗುಲಾಬಿ ತಾವರೆ ಇಲ್ಲೇ ಬರ್ಬೇಕಿತ್ತು. ಅಂದ್ರೆ ಆಪ್ಷನ್ ಎ ಅಲ್ಲ, ಆಪ್ಷನ್ ಎ ಇದು ಅಲ್ಲ. ಆಪ್ಷನ್ ಬಿ ಹೋಗೋಣ, ಸಮಾಂತರ ಚತುರ್ಭುಜ ಆಯತ ತ್ರಾಪಿಜ್ಯ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸಮಾಂತರ ಚ- ಚತುರ್ಭುಜ ಯಾವಾಗಿದ್ರು ಆಯತ ಒಂದು ಸಮಾಂತರ ಚತುರ್ಭುಜ ಆಗಿರುತ್ತದೆ. ಯಾಕೆಂದ್ರೆ ಸಮ ಮತ್ತು ಸಮಾಂತರ ಬಾಹುಗಳನ್ನ ಒಳಗೊಂಡಿರುತ್ತದೆ. ಇದು ಸಮಾಂತರ ಚತುರ್ಭುಜ. ಇದು ಆಯತ. ಆಯತನು ಕೂಡ ಒಂದು ಸಮಾಂತರ ಚತುರ್ಭುಜನೇ. ಇನ್ನು ಇದು ತ್ರಾಪಿಜ್ಯ. ವಿದ್ಯಾರ್ಥಿಗಳೇ, ತ್ರಾಪಿಜ್ಯದಲ್ಲಿ ಎದುರು ಬದುರು ಬಾಹುಗಳು ಮಾತ್ರ ಸಮಾಂತರ ಆಗಿರ್ತಾವ, ಸಮ ಆಗಿರಂಗಿಲ್ಲ. ಆದ್ರ ಸಮಾಂತರ ಚತುರ್ಭುಜ ಅಂದ್ರ ಎದುರು ಬದುರು ಬಾಹುಗಳು ಸಮ ಮತ್ತು ಸಮಾಂತರ ಆಗಿರುತ್ತವೆ. ಇದು ಸಮಾಂತರ ಇರುತ್ತೆ, ತ್ರಾಪಿಜ್ಯ ಈ ರೀತಿ ಇರುತ್ತೆ. ಅಂದ್ರೆ ಈ ಬಾಹುಗಳು ಹೇಗಾದ್ರೂ ಇರ್ಬೋದು, ಇವೆರಡು ಬಾಹುಗಳು ಮಾತ್ರ ಸಮಾಂತರವಾಗಿರ್ತಾವ. ಇಲ್ಲಿ ಆನ್ಸರ್ ಏನಪ್ಪಾ ಅಂದ್ರ ಆಪ್ಷನ್ ಬಿ, ಇದು ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಡಯಾಗ್ರಾಮ್ದಲ್ಲಿ ಏಳರ ಹತ್ರ ಒಂಬತ್ತನೇ ಲೆಕ್ಕದವರೆಗೆ ಇದಾವ. ಆಯತ ವಾಟರ್ಮೆಲನ್ ಅಂದರೆ ಕಲ್ಲಂಗಡಿ, ತ್ರಿಭುಜ ಆರೆಂಜ್ ಅಂದರೆ ಕಿತ್ತಳೆ, ವೃತ್ತ ಆ್ಯಪಲ್ ಅಂದರೆ ಸೇಬು, ಸೇಬುವನ್ನು ಸೂಚಿಸ್ತತಿ. ಈ ಲೆಕ್ಕಗಳನ್ನು ಈಗ ನೋಡೋಣ. ವಿದ್ಯಾರ್ಥಿಗಳೇ, ಏಳನೇ ಪ್ರಶ್ನೆಯನ್ನು ನೋಡಿ. The number of people who like watermelon, ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡುವವರು ಪಡುವವರ ಸಂಖ್ಯೆಯು. ಈಗ ನಾವು ನೋಡೋಣ. ಇಲ್ಲಿ ಕಲ್ಲಂಗಡಿ ಹಣ್ಣನ್ನ ಇಷ್ಟಪಡೋರು ನೋಡ್ರಿ. ಈ ಆಯತ ಅಂದ್ರೆ ಕಲ್ಲಂಗಡಿ. ಇವ್ರು ಕಲ್ಲಂಗಡಿಯನ್ನು ಇಷ್ಟಪಡ್ತಾರ, ಇವ್ರು ಕಲ್ಲಂಗಡಿಯನ್ನು ಇಷ್ಟಪಡ್ತಾರ, ಇವ್ರು ಕಲ್ಲಂಗಡಿಯನ್ನು ಇಷ್ಟಪಡ್ತಾರ, ಇವ್ರು ಕಲ್ಲಂಗಡಿಯನ್ನು ಇಷ್ಟಪಡ್ತಾರ. ಅಂದ್ರೆ ಆರು ಏಳು ಹದಿಮೂರು, ಹದಿಮೂರು ಒಂಬತ್ತು ಇಪ್ಪತ್ತೆರಡು, ಇಪ್ಪತ್ತೆರಡು ಎಂಟು ಮೂವತ್ತು.
A A answer. ವಿದ್ಯಾರ್ಥಿಗಳೇ, ಪ್ರಶ್ನೆ ಎಂಟನ್ನು ನೋಡ್ರಿ. The number five represented A option people who like watermelon, people who like only apple, people who like watermelon and orange, people who like watermelon and apple. ಸಂಖ್ಯೆ ಐದನ್ನು ಪ್ರತಿನಿಧಿಸುವುದು ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡುವವರು, ಸೇಬಿನ ಹಣ್ಣನ್ನು ಮಾತ್ರ ಇಷ್ಟಪಡುವವರು, ಕಲ್ಲಂಗಡಿ ಮತ್ತು ಕಿತ್ತಳೆ ಹಣ್ಣುಗಳನ್ನು ಇಷ್ಟಪಡುವವರು, ಡಿ ಕಲ್ಲಂಗಡಿ ಹಾಗೂ ಸೇಬಿನ ಹಣ್ಣುಗಳನ್ನು ಇಷ್ಟಪಡುವವರು. ವಿದ್ಯಾರ್ಥಿಗಳೇ, ಐದನ್ನ ಸಂಖ್ಯೆ ಐದನ್ನ ಪ್ರತಿನಿಧಿಸುವುದು ಅಂದ್ರೆ ಯಾವ್ದಪ್ಪ ಅಂದ್ರ ಇಲ್ಲಿದೆ ನೋಡಿ. ಅಂದ್ರೆ ಸಂಖ್ಯೆ ಐದನ್ನು ಮಾತ್ರ, ಅಂದ್ರೆ ಇದೇನು ಸೇಬು, ಏನಿದು ಸೇಬು. ಅಂದ್ರೆ ಆನ್ಸರ್ ಯಾವ್ದು ರೈಟಪ್ಪ? ಆನ್ಸರ್ ಬಿ, ಸೇಬಿನ ಹಣ್ಣನ್ನು ಮಾತ್ರ ಇಷ್ಟಪಡುವವರು. Answer B is right. Answer B B is right. ವಿದ್ಯಾರ್ಥಿಗಳೇ, ಒಂಬತ್ತನೇ ಪ್ರಶ್ನೆ. If all the numbers in the figure are added by two, then the number of people who do not like watermelon but like apple is. ಚಿತ್ರದಲ್ಲಿ ಇರುವ ಎಲ್ಲ ಸಂಖ್ಯೆಗಳಿಗೂ ಎರಡನ್ನು ಸೇರಿಸಿದರೆ ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡದ ಸೇಬು ಹಣ್ಣನ್ನು ಇಷ್ಟಪಡುವವರ ಸಂಖ್ಯೆಯು ಎಷ್ಟು? ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಅವ್ರು ಏನ್ ಹೇಳ್ತಾರ, ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡದ ಸೇಬು ಹಣ್ಣನ್ನು ಮಾತ್ರ ಇಷ್ಟಪಡುವವರು. ಅಂದ್ರೆ ಪ್ಲಸ್ ಎರಡು ಮಾಡಬೇಕು, ಪ್ರತಿಯೊಂದಕ್ಕೂ ಪ್ಲಸ್ ಎರಡು, ಎರಡು, ಇದಕ್ಕೂ ಎರಡು, ಇದಕ್ಕೂ ಎರಡು, ಇದಕ್ಕೂ ಎರಡು, ಇದಕ್ಕೂ ಎರಡು, ಇದಕ್ಕೂ ಎರಡು, ಇದಕ್ಕೂ ಎರಡು, ಎಲ್ಲದಕ್ಕೂ ಎರಡನ್ನ ಮಾಡ್ಕೊತ ಹೋದಾಗ ನಮಗೆ ಕಲ್ಲಂಗಡಿ ಹಣ್ಣನ್ನು ಇಷ್ಟಪಡದವರು ಸೇಬು ಹಣ್ಣನ್ನು ಮಾತ್ರ ಇಷ್ಟಪಡುವವರು. ಸೇಬು ಹಣ್ಣನ್ನ ಇಷ್ಟಪಡುವವರು ನೋಡ್ರಿ, ಸೇಬು ಹಣ್ಣು ಮತ್ತು ಕಿತ್ತಳೆ ಹಣ್ಣು, ಕಿತ್ತಳೆ ಹಣ್ಣು ಇಷ್ಟಪಡ್ತಾರೆ, ಸೇಬು ಹಣ್ಣು ಇಷ್ಟಪಡ್ತಾರೆ, ಕಲ್ಲಂಗಡಿ ಹಣ್ಣು ಮಾತ್ರ ಅವರು ಇಷ್ಟಪಡಂಗಿಲ್ಲ. ಇಲ್ಲಿ ನೋಡಿ, ಐದು ಪ್ಲಸ್ ಎರಡು ಇಸ್ಕೋಲ್ ಟು ಏಳು, ನಾಲ್ಕು ಪ್ಲಸ್ ಎರಡು ಇಸ್ಕೋಲ್ ಟು ಆರು, ಅಂದ್ರೆ ಟೋಟಲ್ ಹದಿಮೂರು. Option C, option C is the right. ನೋಡಿ, option C is the right answer. ವಿದ್ಯಾರ್ಥಿಗಳೇ, ಸೂಚನೆ ನೋಡ್ರಿ, ಹತ್ತು ಹನ್ನೊಂದು ಹಾಗೂ ಲೆಕ್ಕ ನೋಡ್ಕೊಳ್ರಿ, ಹನ್ನೆರಡು ಹದಿಮೂರು ಹಾಗೆ ಹದಿನಾಲ್ಕರ ಹದಿನಾರು ಲೆಕ್ಕಗಳನ್ನ ಈಗ ನಾವು ತಿಳಿದುಕೊಳ್ಳೋಣ. ನೋಡ್ರಿ, ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆ, ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆಯ ಸೂಚನೆಗಳನ್ನ ಇಲ್ಲಿ ನಾವು ನೋಡೋಣ. ನೋಡಿ, ಕೊಟ್ಟಿರುವ ಗಣಿತದ ಹೇಳಿಕೆಯನ್ನು ಅರ್ಥಪೂರ್ಣಗೊಳಿಸಲು ಸ್ಟಾರ್ ಅಂದ್ರೆ ಸ್ಟಾರ್ ಸಿಂಬಲ್ ಕೊಟ್ಟಾರ. ಈ ಸ್ಟಾರ್ ಜಾಗದಲ್ಲಿ ಕ್ರಮವಾಗಿ ಆದೇಶಿಸಬೇಕಾದ ಚಿಹ್ನೆಗಳು ಅಂದ್ರೆ ಸಂಖ್ಯೆಗಳು ಯಾವ ಅಂತೇಳಿ ಕೇಳಿದಾರ. ಇಲ್ಲಿ ನಾವು ನೋಡೋಣ. ಹತ್ತನೇ ಪ್ರಶ್ನೆ, A B. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಎ ಗೆ ಕೊಟ್ಟರೆ ಭಾಗಾಕಾರ ಗುಣಾಕಾರ ಪ್ಲಸ್, ಬಿ ಭಾಗಾಕಾರ ಗುಣಾಕಾರ ಮೈನಸ್, ಸಿ ಗುಣಾಕಾರ ಭಾಗಾಕಾರ ಗುಣಾಕಾರ, ಡಿ ಭಾಗಾಕಾರ ಗುಣಾಕಾರ ಗುಣಾಕಾರ. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಒಂದೊಂದಾಗಿ ಒಂದೊಂದಾಗಿ ಅಪ್ಲೈ ಮಾಡ್ಕೊತಾ ಹೋಗ್ಬೋದು. ಅದಕ್ಕೆ ಈಗ ಬರುವಂತ ಆನ್ಸರ್ ಏನಪ್ಪಾ ಅಂದ್ರ ಎ ಬಿ ಗುಣಾಕಾರ ಎ ಬಿ ಸಿ ಡಿ ಭಾಗಾಕಾರ ಎ ಸಿ ಡಿ ಗುಣಾಕಾರ A is equal to A square. ಪದ್ಧತಿ ಒಂದು ಸಾಧಿಸೋಣ ವಿದ್ಯಾರ್ಥಿಗಳೇ. A into A B C D is equal to A square B square C D divide by A C D into A is equal to A square. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, A square B square C D ಭಾಗಾಕಾರ ಎ ಸಿ ಡಿ ಅಂದ್ರೆ ಎ ಸಿ ಡಿ ಗೊತ್ತು, ಒಂದ್ ಎ ಒಂದ್ ಬಿ ಸಿ ಹೋಯ್ತು ಅಂದ್ರೆ ಎ ಬಿ ಎ ಮತ್ತು ಸಿ ಡಿ ಹೋಯ್ತು. ಇಲ್ಲಿ ಏನಾಯ್ತು? ಎ ಬಿ ಸ್ಕ್ವೇರ್ ಉಳಿತಿ ಗುಣಾಕಾರ A is equal to A square B square. ಆದ್ರೆ ಆನ್ಸರ್ ಅಲ್ಲಿ ಏನ್ ಕೊಟ್ಟರಪ್ಪ ಅಂದ್ರ ಎ ಸ್ಕ್ವೇರ್ ಎಷ್ಟ ಕೊಟ್ಟಾರ, ಎ ಸ್ಕ್ವೇರ್ ಎಷ್ಟು ಉಳಿದಿಲ್ಲ, ಅದು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಉಳಿತು ವಿದ್ಯಾರ್ಥಿಗಳೇ. Answer C is the right answer. ವಿದ್ಯಾರ್ಥಿಗಳೇ, ಹನ್ನೊಂದು ಲೆಕ್ಕ ನೋಡ್ರಿ. ಸ್ಟಾರ್ ಭಾಗಾಕಾರ star plus star is equal to star minus star ಅಂತ ಹೇಳಿದಾರೆ. ಇದು ನಾವು ಈ ಕೆಳಗಿನ ನಾಲ್ಕು ಅಂಕಿ ಸಂಖ್ಯೆಗಳನ್ನ ಬರೆದುಕೊಂಡು ಅದನ್ನು ಸಾಧಿಸಬೇಕು. ಈಗ ನೋಡೋಣ ನಾವು ಯಾವುದು ಸರಿಯಾಗುತ್ತೆ ಅಂತ. ಇಲ್ಲಿ ಯಾವಪ್ಪ ಸರಿಯಾಗುತ್ತೆ ಅಂದ್ರೆ ಆನ್ಸರ್ ಬಿ. ಬಿ ನೋಡಿ, ಇಪ್ಪತ್ತು ಭಾಗಾಕಾರ ಐದು ಪ್ಲಸ್ ಇಲ್ಲಿ ನೋಡಿ ಪ್ಲಸ್ ನಾಲ್ಕು is equal to ಹತ್ತು ಮೈನಸ್ ಎರಡು ಅಂದ್ರೆ ಇದು ಬಿ ಆನ್ಸರ್ ಇದೆ ವಿದ್ಯಾರ್ಥಿಗಳೇ, ಬಿ ಆನ್ಸರ್. ಈಗ ನೋಡೋಣ ನಾವು ಭಾಗಿಸೋಣ. ಐದ ನಾಲ್ಕಲೇ ಐದು ನಾಲ್ಕಲೇ ಇಪ್ಪತ್ತು, ನಾಲ್ಕು ಬಂತು ಪ್ಲಸ್ ಪ್ಲಸ್ ನಾಲ್ಕು is equal to ಹತ್ತ ಎರಡರ ಎಂಟು, ನಾಲ್ಕು ನಾಲ್ಕು ಎಂಟು is equal to ಏಳು. ಅಂದ್ರೆ option B is the right answer. ಆತ್ಮೀಯ ವಿದ್ಯಾರ್ಥಿಗಳೇ,
ವಿದ್ಯಾರ್ಥಿಗಳೇ, ಹನ್ನೆರಡು ಮತ್ತು ಹದಿಮೂರನೇ ಪ್ರಶ್ನೆಯ ಸೂಚನೆಗಳು ನೋಡ್ರಿ. ಕೊಟ್ಟಿರುವ ಗಣಿತದ ಹೇಳಿಕೆಯ ಸರಿಯಾಗುವಂತೆ ಮಾಡಲು ಅದಲು ಬದಲು ಮಾಡಬೇಕಾದ ಸೂಕ್ತವಾದ ಚಿಹ್ನೆಗಳು ಮತ್ತು ಸಂಕೇತಗಳು ಯಾವುವು ಅಂತೇಳಿ ಕೇಳಿದಾರ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಹನ್ನೆರಡನೇ ಪ್ರಶ್ನೆ, ಒಂದು ಮೈನಸ್ ನಾಲ್ಕನೇ ಮೂರು ಪ್ಲಸ್ ಎರಡು ಎರಡನೇ ಒಂದು is equal to ನಾಲ್ಕನೇ ಒಂದು ಅಂದಾರೆ. ಇಲ್ಲಿ ನಾವೇನು ಮಾಡೋಣ, ಮೈನಸ್ ಮತ್ತು ಇಸ್ಕೊಲ್ಟನ್ನ ಅದಲು ಬದಲು ಮಾಡೋಣ. ಮೈನಸ್ ಇದ್ದಲ್ಲಿ ಇಸ್ಕೊಲ್ಟ್ ಹಾಕೋಣ, ಇಸ್ಕೊಲ್ಟ್ ಇದ್ದಲ್ಲಿ ಮೈನಸ್ ಹಾಕಿ ಲೆಕ್ಕವನ್ನು ಮಾಡೋಣ. ನೋಡಿ, ಅದರ ಲಸ ನಾಲ್ಕಾಗುತ್ತೆ. ನಾಲ್ಕು ಒಂದಲೇ ಎರಡು ಎರಡಲೇ ನಾಲ್ಕು ಒಂದಲೇ ಅಂದರೆ ಮೂರು ಪ್ಲಸ್ ಎರಡು ಮೈನಸ್ ಒಂದು ಆಗುತ್ತೆ. ಒಂದು is equal to ನಾಲ್ಕು ಡಿವೈಡ್ ಬೈ ನಾಲ್ಕು ಆಗುತ್ತೆ. ಕಡ್ತಾ ಹೊಡೆದಾಗ ಒಂದು ರೀತಿಯ ವಿದ್ಯಾರ್ಥಿಗಳೇ, ಒಂದು is equal to ಒಂದು ಅಂದರೆ ಇದರ ಆನ್ಸರು ಎ ಆಗುತ್ತೆ. Answer A. ಬನ್ನಿ ಹದಿಮೂರನೇ ಪ್ರಶ್ನೆಗೆ ಹೋಗೋಣ. ಚೌಕಾವರಣ ಇಪ್ಪತ್ತು ಭಾಗಾಕಾರ ಅಲ್ಪಾವರಣ ಎಂಟು ಪ್ಲಸ್ ಹನ್ನೆರಡು, ಅಲ್ಪಾವರಣ ಕಂಪ್ಲೀಟ್ ಚೌಕಾವರಣ complete into six is equal to ಇದೆ.
ಈ ಲೆಕ್ಕವನ್ನು ಕುರಿತು ನಾವೀಗ ಬಿಡಿಸಿ ನೋಡೋಣ. ನೋಡಿ ವಿದ್ಯಾರ್ಥಿಗಳೇ, ಎರಡು ಮತ್ತು ಹನ್ನೆರಡನ್ನು ಅದರ ಬದಲು ಮಾಡೋಣ. ಇಪ್ಪತ್ತು ಭಾಗಾಕಾರ ಎಂಟು ಪ್ಲಸ್ ಎರಡು bracket completes six is equal to twelve. Twenty divide by ten into six is equal to twelve. ಅಂದರೆ ಹತ್ತರ ಇಪ್ಪತ್ತು ಡಿವೈಡ್ ಮಾಡಿದಾಗ ಎರಡು ಬರುತ್ತೆ. ಎರಡು ಇಂಟು ಆರು is equal to ಹನ್ನೆರಡು, ಹನ್ನೆರಡು is equal to ಹನ್ನೆರಡು. ಅಂದರೆ ಏನಾಗುತ್ತೆ? Answer is D, D answer right ಆಗುತ್ತೆ. ಬನ್ನಿ ಹದಿನಾಲ್ಕನೇ ಪ್ರಶ್ನೆಗೆ ಹೋಗೋಣ. B sixteen T, E eleven R, H seven P, K fourteen N four N ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ. ಮೊದಲು ಬಿ ದಿಂತ್ರ ಅಂದರೆ ಅಂಕೆ ಸಂಖ್ಯೆಗಳು ನೋಡೋಣ. ಮೈನಸ್ ಮೈನಸ್ ನಾಲ್ಕು ಅಂದರೆ ಮೈನಸ್ ಐದು, ಮೈನಸ್ ನಾಲ್ಕು ಈ ರೀತಿಯಾಗಿ ಏರ್ಕೋತ ಹೋಗಿದ್ದಾರೆ. ಯಾಕಂದರೆ ಮೈನಸ್ಸು ಕೆಳಗೆ ಬಂದು ಬಂದಂಗೆ ಹೆಚ್ಚು, ಅದಕ್ಕೆ ಏರ್ಕೋತ ಹೋಗ್ಯಾರ. ಇನ್ನು ನೆಕ್ಸ್ಟು ಮೈನಸ್ ಒಂದು ಎಷ್ಟು ಬರುತ್ತೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನೋಡ್ಕೊಳ್ಳಿ. ಇಷ್ಟರ ನಂತರ ಇ ಪ್ಲಸ್ ಟು ಅಂದರೆ ಸಿ ಡಿ ಬಿಟ್ಟು ಇ, ಎಫ್ ಜಿ ಬಿಟ್ಟು ಎಚ್, I J ಬಿಟ್ಟು ಕೆ, ಕೆ ನಂತರ ಮುಂದೆ ಅಂದರೆ ಯಾವ್ದು ಬರುತ್ತೆ? ಎಲ್ ಎಮ್ ಬಿಟ್ಟು ಎನ್, ಎನ್ ಬರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಈಗ ಟಿ ನೋಡೋಣ. ಟಿ ನಂತರ ಮೈನಸ್ ಒಂದಾಗಿದೆ. ಟಿ ಟು ಮೈನಸ್ ಒಂದು ಅಂದರೆ ಹಿಂದೆ ಬಂದಾರ ಆರಕ್ಕ. ಹಾಗೆ ಆರ್ ನಂತರ ಕ್ಯೂ ಮೈನಸ್ ಒಂದು, ಹಾಗೆ ಎನ್ಗೆ ಏನಿದೆ ಪಿ ನಂತರ ಓ ಮೈನಸ್ ಒಂದು, ಓ ಮೈನಸ್ ಒಂದು, ಇನ್ನು ಎಮ್ ಮೈನಸ್ ಒಂದಾಗುತ್ತೆ, ಎಲ್ ಬರುತ್ತೆ. ಅಂದರೆ answer is B, B answer right ಆಗುತ್ತೆ, ಎನ್ ಟು ಎಲ್. ಇನ್ನು ಹತ್ತನೇ ಪ್ರಶ್ನೆ ಬನ್ನಿ ವಿದ್ಯಾರ್ಥಿಗಳೇ. D V D G T D. ನೋಡಿರಿ, ಡಿ ದಿಂತ್ರ ಜಿಗೆ ಪ್ಲಸ್ ಟು ವ್ಯತ್ಯಾಸ ಇದೆ. ಜಿ ದಿಂತ್ರ ಇನ್ನು ನೆಕ್ಸ್ಟು ನಮ್ಗೆ ಏನಾಗಬೇಕು? ಪ್ಲಸ್ ಟು ಆಗಬೇಕು, ಅದು ಗೊತ್ತಿಲ್ಲ ನಮಗೆ. ಅದಕ್ಕೆ ಇಲ್ಲಿ ನೋಡೋಣ, ಅದು ಗೊತ್ತಿಲ್ಲ. ಇಲ್ಲಿ ನೋಡೋಣ, ಎಮ್ ದಿಂತ್ರ ಪಿಗೆ ಅಂದ್ರೆ ಎನ್ ಓ ಇದೆ, ಪ್ಲಸ್ ಟು ಇದೆ, ಅಂದರೆ ಇಲ್ಲೂ ಪ್ಲಸ್ ಟು ಇಲ್ಲೂ ಪ್ಲಸ್ ಟು ಬರುತ್ತೆ ವಿದ್ಯಾರ್ಥಿಗಳೇ. ಪ್ಲಸ್ ಟು ಅಂದರೆ ಜಿ ದಿಂತ್ರ ಪಿಗೆ ಪ್ಲಸ್ ಟು ಅಂದರೆ ಜೆ ಬರುತ್ತೆ, ಜೆ. ಸರಿ, ಈಗ ಮಧ್ಯದ ಸಂಖ್ಯೆಯನ್ನು ನೋಡೋಣ. ವಿ ದಿಂತ್ರ ಟಿಗೆ ಮೈನಸ್ ಒನ್, ಹಾಗೆ ಇಲ್ಲೂ ಮೈನಸ್ ಒನ್ ಬರುತ್ತೆ, ಇಲ್ಲೂ ಮೈನಸ್ ಒನ್ ಬರುತ್ತೆ. ಪಿ ದಿಂತ್ರ ಎನ್ಗೆ ಮೈನಸ್ ಒನ್, ಓ ಮೈನಸ್ ಆಗುತ್ತೆ. ಹಾಗಿದ್ರೆ ಇಲ್ಲೂ ಕೂಡ ಮೈನಸ್ ಒನ್ ಆಯ್ತಂದರೆ ಏನಾಗುತ್ತೆ? ಇಲ್ಲಿ ಮೈನಸ್ ಒನ್ ಅಂದರೆ ಆರ್ ಬರುತ್ತೆ.
ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಡಿ ದಿಂದ ಜಿಗೆ ಪ್ಲಸ್ ಟು. ಇಲ್ಲಿ ಗೊತ್ತಿಲ್ಲ, ಇಲ್ಲಿ ನೋಡ್ಕೊಳ್ಳಿ. ಪಿ ನಂತರ ವಿ ಏನಾಗುತ್ತೆ? ಪ್ಲಸ್ ಫೈವ್ ಆಗುತ್ತೆ ವಿದ್ಯಾರ್ಥಿಗಳೇ. ಅಂದರೆ ಏರ್ಕೋತ ಹೋಗಿದೆ. ಅಲ್ಲಿ ಮ್ಯಾಲ ಮೈನಸ್ನಲ್ಲಿ ಹೆಂಗೆ ಏರ್ಕೋತ ಹೋಗಿದ್ದೀರಾ, ಇಲ್ಲೂ ಕೂಡ ಏನಾಗಿದೆ? ಏರ್ಕೋತ ಹೋಗಿದೆ. ಮೈನಸ್ ತ್ರೀ ಪ್ಲಸ್ ತ್ರೀ ಆಗುತ್ತೆ. ಪ್ಲಸ್ ತ್ರೀ ಇಲ್ಲಿ ಕೆ, ಯಾಕಂದ್ರೆ ಪ್ಲಸ್ ತ್ರೀ ಮತ್ತು ಇಲ್ಲಿ ಪ್ಲಸ್ ಫೋರ್ ಆಗುತ್ತೆ. ನೋಡ್ಕೊಳ್ಳಿ ಸರಿಯಾಗಿ. ಅದನ್ನ ನೀವು ಇದನ್ನ ಮಾಡಿ ನೋಡಿದ್ರಪ್ಪ ಅಂದ್ರೆ ಅಲ್ಲಿ ಪ್ಲಸ್ ತ್ರೀ, ಇಲ್ಲಿ ಪ್ಲಸ್ ಫೋರ್ ಆಗುತ್ತೆ. ಪಿ ನಂತರ ಎನ್ ನಂತರ ಪಿ. ಸರಿ, ಈಗ ಕೊನೆಯ ಲೆಕ್ಕ ಹದಿನಾರನೇದ್ದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ವೈ ಎಕ್ಸ್ ಡಬ್ಲ್ಯೂ. ಅಂದರೆ ಅಲ್ಲಿ ನೋಡಿ, ವಾಯ್ದಂತ್ರ ಎಕ್ಸ್ ಡಬ್ಲ್ಯೂಗೆ ಏನು ವ್ಯತ್ಯಾಸ ಇಲ್ಲ, ಜೀರೋ ಜೀರೋ ವ್ಯತ್ಯಾಸ ಇದೆ, ಜೀರೋ ಇದೆ. ಹಾಗೆ ಎಕ್ಸ್ ಡಬ್ಲ್ಯೂದಂತ್ರ U T S, S ಡಬ್ಲ್ಯೂದಂತ್ರ U T ಎಸ್ಗೆ ಎಷ್ಟಿದೆ ನೋಡಿ, ಎಕ್ಸ್ ಡಬ್ಲ್ಯೂ ವಿ ಒಂದನ್ನು ಬಿಟ್ಟಿದ್ದಾರೆ, ಅಂದರೆ ಮೈನಸ್ ಒಂದಾಗಿದೆ. ಅಂದರೆ ಮೈನಸ್ ವಿ ವಿ ಹೋಗಿದೆ ಅಂದರೆ ಮೈನಸ್ ಒಂದು. ಈಗ ವಿ ಟಿ ಎಸ್ ನಂತರ ಪಿ ಎಮ್ ಒ ನೋಡ್ರಿ, ಎಸ್ ಇದೆ, ಒಂದು ಎರಡು, ಅಂದರೆ ಎರಡು ಮೈನಸ್ ಆಗಿದೆ. ಇಲ್ಲಿ ಏನಾಗುತ್ತೆ? ಎರಡು ಮೈನಸ್ಸು. ಅಂದರೆ ಈಗ ಆಟೋಮೆಟಿಕ್ಕಾಗಿ ಮುಂದಿನ ಸಂಖ್ಯೆ ಏನಾಗುತ್ತೆ? ಎಮ್ದಿಂದ್ರ ಮೂರು ಅಂಕಿಗಳು ಮೈನಸ್ ಆಗ್ತಾ ಸಾಕ್ತಾವ. ನೋಡ್ರಿ, ಪಿ ಒ ಎನ್ ಎಮ್ ಒಂದು ಎರಡು ಮೂರು, ಅಂದರೆ ಐದಿಂತ್ರ ಹಿಂದಿನ I H G F E ಇಲ್ಲಿ ಮೈನಸ್ ತ್ರೀ, ಇಲ್ಲಿ ಮೈನಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇರೋದು ಏನಾಗುತ್ತಪ್ಪ ಅಂದ್ರೆ I H G F E F E answer ಆಗುತ್ತೆ. Answer D is the right answer. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಏಟ್ತಲ್ಲಿ ಎನ್ ಎಮ್ ಎಮ್ ಎಸ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಮುಂದಿನ ಪ್ರಶ್ನೆ ಗೊತ್ತಿರಬೇಕಾದ್ರೆ.